ಹಾಯ್, ಹಲೋ, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಮೊದಲಿಗೆ ಸಾಟಿನ್ ಸ್ಟಿಚ್ ಹಾಕ್ಕೊಂಡಿದ್ದೀನಿ ಎರಡನೇ ನಂಬರ್ಗೆ ಇಟ್ಕೊಂಡು ಮ್ಯಾಂಗೋ ಡಿಸೈನ್ಗೆ. ನೋಡಿ ಯಾವ ಥರ ವರ್ಕ್ ಮಾಡ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಸ್ಕಿಪ್ ಆಗಿದೆ ವಿಡಿಯೋ. ನೆಕ್ಸ್ಟು ನಾನಿಲ್ಲಿ ಸ್ಟೋನ್ ಚೈನ ಹಾಕ್ತಾಯಿದ್ದೀನಿ. ಕ್ಲೀನಾಗಿ ನೋಡಿಕೊಂಡು ಹಾಕೋಬೇಕು. ಬಿಗಿನರ್ಸು ಕ್ರಾಸಲ್ಲೆಲ್ಲ ನೀಟಾಗಿ ನೋಡಿಕೊಂಡು ಹಾಕ್ಕೊಳ್ಳಿ. ನೋಡಿ, ಸ್ಟೋನ್ ಚೈನ್ ಹಾಕಿದ್ಮೇಲೆ ಮತ್ತೆ ಅದ್ರ ಪಕ್ಕನೇ ಸಾಟಿನ್ ಸ್ಟಿಚ್ ಹಾಕ್ತಾಯಿದ್ದೀನಿ. ಮತ್ತು ಈ ಥರ ಡಿಸೈನ್ ಎಲ್ಲ ಯಾವ ಥರ ಟ್ರೇಸ್ ಮಾಡ್ಕೋಬೇಕು ಅಂತ ಇದ್ದರೆ ಕೇಳಿ ಹೇಳ್ತೀನಿ ನೆಕ್ಸ್ಟ್ ವಿಡಿಯೋಗಳಲ್ಲಿ. ಬೇಕು ಅಂದರೆ ಕಾಮೆಂಟ್ ಮಾಡಿ. ನೋಡಿ, ಒಳಗಡೆ ಈ ಥರ ಯಾವ ಥರ ಫಿಲಪ್ ಮಾಡಬೇಕು ಅಂತ ಅಂದರೆ ಮಾಮೂಲಿ ಈ ಥರ ಲೀವ್ಸ್ನ ಹಾಕ್ಕೋತಾ ಹೋದರೆ ಆಯಿತು. ಇಲ್ಲ ನಿಮಗೆ ಬೇರೆ ಥರ ಡಿಸೈನ್ ಮಾಡಬೇಕು ಅನಿಸಿದ್ರೆ ನಿಮ್ಗೆ ಇಷ್ಟ ಬಂದಂಗೆ ಡಿಸೈನ್ ಮಾಡ್ಕೋಬೋದು. ನಾನಿಲ್ಲಿ ಈ ಥರ ಲೀಫ್ನ ಹಾಕ್ತಾಯಿದ್ದೀನಿ. 350, 400ಗೆಲ್ಲ ಈ ಥರ ಸಿಂಪಲಾಗಿ ಡಿಸೈನ್ ಮಾಡಿಕೊಟ್ರೆ ಆಯಿತು. ನೋಡಿ, ಸುತ್ತಲೂ ಈ ಥರ ಚಿಕ್ಕ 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 ಚಿಕ್ಕದಾಗಿ ಲೀಫ್ನ ಹಾಕ್ಕೊಂಡು ಹೋಗಬೇಕು. ಮತ್ತು ನಿಮ್ಮ ಏರಿಯಾಗಳಲ್ಲಿ ಮಷಿನ್ ವರ್ಕ್ ಮಾಡೋರು ಯಾರು ಇಲ್ಲ ಅಂತ ಅಂದರೆ ಸ್ವಲ್ಪ ಅಮೌಂಟ್ನ ಜಾಸ್ತಿ ಕೇಳ್ಬೋದು. ಹಾಗೆ ಮಷಿನ್ ವರ್ಕ್ ಮಾಡೋರು ಇದ್ದಾರೆ ಅಂದರೆ ಜಾಸ್ತಿ ಕೇಳೋದಕ್ಕಾಗಲ್ಲ.